ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಗಳೇ, ನಮ್ಮ ಮನೆಯಲ್ಲಿ ಗೆಜ್ಜೆ ಸೌಂಡ್ ಬರ್ತಾ ಇದೆ. ಗುರುಗಳೇ, ನಮ್ಮ ಮನೆಯಲ್ಲಿ ಅಲ್ಲಲ್ಲಿ ಸ್ವಲ್ಪ ಕುಂಕುಮ ಬಿದ್ದಂಗೆ ಆಗ್ತಾ ಇದೆ, ಅಂದ್ರೆ ನಾವು ನೋಡ್ತಾ ಇದೀವಿ ಅದನ್ನ. ಗುರುಗಳೇ, ನಮ್ಮ ಮನೆಯಲ್ಲಿ ಯಾವಾಗ್ಲೂ ಕೂಡ ಹೂವಿನ ವಾಸನೆ, ಮಲ್ಲಿಗೆ ಪರಿಮಳ. ಗುರುಗಳೇ, ನಮ್ಮ ಮನೆಯಲ್ಲಿ ಯಾರೋ ಒಬ್ರು ದೊಡ್ಡ ಅಜ್ಜಿ ತರ ಇದ್ದಾರೆ, ಅವರು ಓಡಾಡ್ದಂಗೆ ನಂಗೆ ಕಾಣಿಸುತ್ತೆ. ಇದೆಲ್ಲ ಎಷ್ಟೋ ಜನ ಹೇಳ್ತಾ ಇರ್ತಾರೆ. ಈ ತರ ಒಂದು ಸೂಚನೆಗಳು ಬಂದಾಗ ನಾವು ಅದ್ರ ಬಗ್ಗೆ ಎಚ್ಚರಿಕೆಯನ್ನ ತಗೋಬೇಕು. ಫಸ್ಟ್ ಸಂತೋಷ ಪಡೋದಲ್ಲ, ಎಚ್ಚರಿಕೆಯನ್ನ ತಗೋಬೇಕು. ಯಾಕಂತ ಹೇಳಿದ್ರೆ ಇದರಲ್ಲಿ ಪಾಸಿಟಿವ್ ಎನರ್ಜಿ, ನೆಗೆಟಿವ್ ಎನರ್ಜಿ ಎರಡೂ ಕೂಡ ಇರುತ್ತೆ. ನಾವು ಪಾಸಿಟಿವ್ ಬಗ್ಗೆ ಮಾತಾಡ್ಬೇಕು ಅಂತ ಹೇಳಿದ್ರೆ ದೇವಿಯ ಪ್ರವೇಶ ಮನೆಗೆ, ನಿಮ್ಮ ಮನೆಯಲ್ಲಿ ಎಲ್ಲಾ ತರದ ಒಂದು ಒಳ್ಳೆಯ ಒಂದು ಅನುಕೂಲ ಇದ್ದಾಗ, ಶಾಪ ದೋಷಗಳು ಕ್ಲಿಯರ್ ಆದಾಗ ದೇವಿಯ ಒಂದು ಆವಾಹನೆ ಆಗತ್ತೆ ಮನೆಯಲ್ಲಿ. ಆವಾಹನೆ ಅಂತಕ್ಕಂಥದ್ದು ಆದಾಗ ನಿಮ್ಮ ಮನೆಯಲ್ಲಿ ಈ ತರದೆಲ್ಲ ಸೂಚನೆಗಳನ್ನು ನೀವು ಕಂಡುಹಿಡ್ಕೋಬಹುದು, ಅನುಕೂಲ ಅಂತಕ್ಕಂಥದ್ದಾಗತ್ತೆ. ಇನ್ನ ವಿಶೇಷವಾಗಿ ಆ ದೇವಿಯ ಒಂದು ನೆಲೆ ಮನೆಯಲ್ಲಿ ಇದ್ದಾಗ ನಿಮ್ಗೆ ಅಭಿವೃದ್ಧಿ, ಅನುಕೂಲ, ಹಣದ ಹೊಳೆ ಬರುವಂಥದ್ದು, ಎಲ್ಲಾ ತರದ ಸಂತೋಷಗಳು ನಿಮ್ಗೆ ಸಿಗುತ್ತೆ. ರಾಜಕೀಯದಲ್ಲಿ ವಿಶೇಷವಾಗಿರ್ತಕ್ಕಂಥ ಅಭಿವೃದ್ಧಿ, ಅನುಕೂಲವನ್ನು ಪಡ್ಕೋತೀರ. ರಾಜಕೀಯಕ್ಕೆ ಹೋಗ್ಬೇಕು, ಸಿನಿಮಾ ಕ್ಷೇತ್ರದಲ್ಲೂ ಅನುಕೂಲ ಆಗುತ್ತೆ ಮತ್ತು ಹಲವಾರು ರಂಗ ಕ್ಷೇತ್ರಗಳಲ್ಲಿ ಅನುಕೂಲವನ್ನು ಪಡ್ಕೊಳ್ಳುವಂತಹ ಒಂದು ಮಹಾಯೋಗ ಆ ದೇವಿಯ ಒಂದು ಪ್ರವೇಶದಿಂದ ಆಗುತ್ತೆ. ಇದಕ್ಕೆ ಸೂಚನೆಗಳು ನಾನು ಹೇಳ್ದಂಗೆ ಕುಂಕುಮದ ಹೆಜ್ಜೆ ಬಂದಿರತಕ್ಕಂಥದ್ದು, ಅಥವಾ ದೇವಿ ಮನೆಯಲ್ಲಿ ನಡೆದಂಗೆ ಗೆಜ್ಜೆ ಸೌಂಡ್ ಬರುವಂಥದ್ದು, ಇಂಥವೆಲ್ಲವೂ ಇರುತ್ತೆ. ಅದೇ ನಾವು ಈಗ ನೆಗೆಟಿವ್ಗೆ ಹೋದಾಗ ಮೋಹಿನಿ ಕಾಟ ಅಂತ ಹೇಳ್ತೀವಿ. ಯಾರೋ ರೋಡಲ್ಲಿ ಏನೋ ಒಂದು ಮಾಡಿ ಹಾಕಿರ್ತಾರೆ, ಅದನ್ನು ತಿಳ್ಕೊಂಡು ಮನೆಗೆ ಬಂದ್ಬಿಡ್ತಾರೆ. ಮನೆಗೆ ಬಂದಾಗ ಒಂಥರ ಸೆಗಣಿ ತರ ಸ್ಮೆಲ್ ಬರುವಂತದ್ದು, ಏನೋ ಅಸಹ್ಯವಾಗಿರ್ತಕ್ಕಂಥ ಸ್ಮೆಲ್ಲು ಮನೆಯಲ್ಲಿ, ಯಾವಾಗ್ಲೂ ಮನೆ ಗಲೀಜಾಗಿರೋದು, ಅಲ್ಲಲ್ಲಿ ಜೇಟು ಬಲೆ ಕಟ್ಟುವಂಥದ್ದು, ಆಯ್ತಾ, ಯಾರೋ ಮನೆಯಲ್ಲಿ ಒಂಥರ ನೆರಳು ತರ ಓಡಾಡುವಂತಾಗೋದು, ರಾತ್ರಿ ಬಂದು ಕತ್ತಿಸಿದಂಗ ಆಗೋದು, ನಮ್ಮ ಮೈ ಕೈ ಅಲ್ಲಾಡ್ಸ್ದಂಗ ಆಗೋದು, ಯಾರೋ ಚುಚ್ಚಿದಂಗ ಆಗೋದು, ಇದೆಲ್ಲ ಮೋಹಿನಿಗೆ ಸಂಬಂಧಪಟ್ಟ. ಹಾಗಾಗಿ ಈ ತರದ ಒಂದು ವಿಚಾರಗಳು ಬಂದಾಗ ನಿಮ್ಮ ಎಚ್ಚರಿಕೆಗೆ ಈ ಒಂದು ವಿಡಿಯೋವನ್ನು ಮಾಡ್ತಾ ಇರೋದು. ಫಸ್ಟ್ ಪ್ರಶ್ನೆಯನ್ನ ಹಾಕಿ ನೋಡಿ, ಇದು ಏನು, ಯಾತಕ್ಕೋಸ್ಕರ ಬಂದಿದೆ, ಏನು ಸೂಚನೆ, ಪಾಸಿಟಿವ್ ಎನರ್ಜಿ ಆಗಿದ್ರೆ ಅದಕ್ಕೆ ಯಾವ ರೀತಿಯಲ್ಲಿ ಪೂಜೆ ಮಾಡಬೇಕು, ಯಾವ ದೇವರು ಏನು ಎತ್ತ ಅದನ್ನು ಹೇಳ್ತೀವಿ. ಈ ತರದ್ದಾಗಿದ್ರೆ ಇದಕ್ಕೆ ಏನ್ ಪರಿಹಾರ ಅಂತಕ್ಕಂಥದ್ದನ್ನ ಹೇಳ್ತೀವಿ. ಪರಿಹಾರ ಅಂತೂ 100% ಖಂಡಿತವಾಗ್ಲೂ ಇದೆ. ಪಾಸಿಟಿವ್ ಆಗಿ ಮಾಡಿದಾಗ ತುಂಬಾ ಅಭಿವೃದ್ಧಿ ಆಗ್ತಾ ಹೋಗ್ತೀರಾ. ನೆಗೆಟಿವ್ ಇದ್ದಾಗ ಅದನ್ನೆಲ್ಲ ಕ್ಲಿಯರ್ ಮಾಡಿ ನಿಮ್ಮ ಜೀವನದಲ್ಲಿ ಅನುಕೂಲವನ್ನು ಮಾಡ್ಕೊಳ್ಳಿ. ಇದನ್ನ ನಾನು ನಿಮ್ಗೆ ಈ ಒಂದು ವಿಡಿಯೋದಲ್ಲಿ ಹೇಳ್ಬೇಕಾಗಿರ್ತಕ್ಕಂಥ ಮುಖ್ಯವಾದ ವಿಚಾರ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಅದ್ಭುತವಾಗಿರ್ತಕ್ಕಂಥ ವಿಷಯಗಳ ಬಗ್ಗೆ ಮಾತಾಡೋಣ. ನಮಸ್ಕಾರ.